ಕೇರಳ ಮಹಾಮಾಂತ್ರಿಕರು, ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್, ನಿಮ್ಮ ಮುಂದಿನ ಭವ್ಯ ಭವಿಷ್ಯವನ್ನು ಫೋನಿನಲ್ಲೇ ತಿಳಿಸುವ ಮಹಾದೈವಜ್ಞ, ಮಾಂತ್ರಿಕ ಶಕ್ತಿಗಳ ಮಹಾ ಸಿದ್ಧಿ ಪುರುಷ ಪಂಡಿತ ಪಟ್ಟವರು ನಿಮ್ಮವರಾಗಬೇಕೇ? ಪ್ರೀತಿ ಪ್ರೇಮದಲ್ಲಿ ಸಮಸ್ಯೆ, ಸಂತಾನ ಸಮಸ್ಯೆ, ಮದುವೆ ವಿಳಂಬ, ವಿದ್ಯೆ, ಉದ್ಯೋಗ, ಆರೋಗ್ಯ ಸಮಸ್ಯೆ, ಹೀಗೆ ನಿಮ್ಮ ಸಮಸ್ಯೆಗಳು ಯಾವುದೇ ಆಗಿದ್ದರೂ ಪುರಾತನ ರುದ್ರಿಣಿ ದೈವೋಚ್ಚಾಟನಾ ಪೂಜೆಯಿಂದ, ಮಾಂತ್ರಿಕ ತಾಂತ್ರಿಕ ವಿದ್ಯಾಶಕ್ತಿಗಳಿಂದ, ಅಷ್ಟಮಂಗಳ ದಿಗ್ಬಂಧನ ಪೂಜಾ ವಿಧಿವಿಧಾನಗಳಿಂದ, ಯಂತ್ರತಂತ್ರಗಳ ಶಕ್ತಿಯಿಂದ ಕೇವಲ ಎರಡು ದಿನಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಇಂದೇ ಸಂಪರ್ಕಿಸಿ.
ಸಮಸ್ತ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಇಂದಿನ ಈ ವಿಡಿಯೋದಲ್ಲಿ ಯಾವ ರೀತಿಯಾಗಿ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷನನ್ನು ಕೇವಲ ಹನ್ನೊಂದು ನಿಮಿಷಗಳ ಒಳಗೆ ವಶೀಕರಣ ಮಾಡ್ಬೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸುಲಭ ವಿಧಾನದಲ್ಲಿ, ಯಾವುದೇ ಖರ್ಚಿಲ್ಲದೆ ಸುಲಭೋಪಾಯವಾಗಿ ನೀವು ಯಾರನ್ನು ಇಷ್ಟಪಡ್ತೀರೋ ಅವರನ್ನು ನಿಮ್ಮ ವಶದಲ್ಲಿ ವಶೀಕರಣ ಯಾವ ರೀತಿ ಮಾಡ್ಬೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ವೀಕ್ಷಕರೇ, ಇದನ್ನು ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ, ಕೇವಲ ಒಳ್ಳೆ ಕೆಲಸಗಳಿಗೆ ಮಾತ್ರ ಉಪಯೋಗಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಪ್ರಾರಂಭಿಸೋಣ. ನೀವು ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇದರಿಂದ ನಾವು ಮಾಡುವಂಥ ವಿಡಿಯೋಗಳನ್ನು ಮೊದಲು ನೀವೇ ನೋಡ್ಬೋದು. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ, ಕರೆ ಮಾಡಿ. ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ಹಾಗೆ ವಶೀಕರಣ ಮಾಡೋದಕ್ಕೆ ನಿಮಗೆ ಗೊತ್ತಾಗಲಿಲ್ಲ ಅಂತ ಹೇಳಿ ಆದರೆ ನೀವು ನಮಗೆ ಕರೆ ಮಾಡ್ಬೋದು. ಯಾವ ರೀತಿಯಾಗಿ ಸುಲಭ ವಿಧಾನದಲ್ಲಿ ಶೀಘ್ರದಲ್ಲಿ ನೀವು ಇಷ್ಟಪಟ್ಟಂತಹ ಸ್ತ್ರೀಯನ್ನು ಅಥವಾ ಪುರುಷನನ್ನು ವಶೀಕರಣ ಹೇಗೆ ಮಾಡ್ಬೋದು ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಯಂತ್ರ ಮಂತ್ರ ತಂತ್ರಗಳ ಮೂಲಕ ನೀವು ಇರುವ ಜಾಗಕ್ಕೆ ಫೋನಿನ ಮುಖೇನ ನಿಮಗೆ ಸಲಹೆಗಳನ್ನು ನೀಡ್ತೇನೆ. ಹಾಗಾದರೆ ಬನ್ನಿ ಈ ಒಂದು ವಶೀಕರಣ ವಿದ್ಯೆಯನ್ನು ಪ್ರಾರಂಭಿಸೋಣ. ಇದಕ್ಕೆ ಬೇಕಾಗುವಂಥ ವಸ್ತುಗಳು ಏನು ಅಂತ ನೋಡೋದಾದರೆ, ಒಂದು ಬಿಳಿಯ ಹಾಳೆ ಹಾಗೂ ಮಾರ್ಕರ್, ಅರಶಿನ ಕುಂಕುಮ. ಕೇವಲ ಈ ವಸ್ತುಗಳ ಸಹಾಯದಿಂದ ಈ ಒಂದು ವಶೀಕರಣವನ್ನು ಮಾಡ್ಬೋದು. ಮೊದಲಿಗೆ ವೀಕ್ಷಕರೇ, ಈ ರೀತಿಯಾದಂಥ ಒಂದು ಚೌಕಾಕಾರವನ್ನು ನೀವು ಬರ್ಕೋಬೇಕಾಗ್ತದೆ, ರೆಕ್ಟ್ಯಾಂಗಲನ್ನು ನೀವು ಬರ್ಕೋಬೇಕಾಗ್ತದೆ. ಬರೆದು ಕೊನೆಗಳಿದೆಯಲ್ಲ ಅದನ್ನು ಒಂಚೂರು ಉದ್ದಕ್ಕೆ ಇಟ್ಕೊಳ್ಳಿ. ನೀವು ನೋಡ್ಬೋದು ಯಾವ ರೀತಿ ಉದ್ದಕ್ಕೆ ಇಟ್ಕೊಂಡಿದ್ದೀನಿ ಅಂತ. ಅದನ್ನು ತ್ರಿಶೂಲವನ್ನಾಗಿ ಬರೀರಿ.
ಪ್ರತಿಯೊಂದು ಮೂಲೆಯು ತ್ರಿಶೂಲ, ಎರಡೆರಡು ತ್ರಿಶೂಲ ಇರಬೇಕು. ಈ ರೀತಿ ಮೂರು ಮೂರನ್ನು ಗೆರೆಗಳನ್ನು ಹಾಕಿ ಹಾಗೂ ಇಲ್ಲಿ ನಾಲ್ಕು ಸಾಲುಗಳನ್ನು ಬರೀರಿ ವೀಕ್ಷಕರೇ. ನಾಲ್ಕು ಸಾಲುಗಳನ್ನು ಬರೆದು ಆ ಸಾಲುಗಳಲ್ಲಿ ಏನೇನು ಬರಿಬೇಕು ಅಂತ ನೋಡೋದಾದರೆ ಮ, ಓಂ ಓಂ ಓಂ, ಮ ಓಂ ಓಂ ಓಂ. ಇಲ್ಲಿ ಕನ್ನಡದ ಅಂಕಿ ಎರಡನ್ನು ಬರಿಬೇಕು. ಬರೆದ ನಂತರ ಇಲ್ಲಿ ಕನ್ನಡದ ಅಂಕಿ ಮೂರನ್ನು ಬರಿಬೇಕು, ಎರಡು ಹಾಗೂ ಮೂರು. ತದನಂತರದಲ್ಲಿ ಹ್ರೀಂ ಅನ್ನೋ ಅಕ್ಷರವನ್ನು ಬರಿಬೇಕು. ಹ್ರೀಂ. ಎರಡನೇ ಸಾಲಿನಲ್ಲಿ ಎರಡು ಮೂರು ಹ್ರೀಂ ಹ್ರೀಂ ಹಾಗೂ ಮೂರನೇ ಸಾಲಿನಲ್ಲಿ ಲ ಲ ಮ ಶ್ರೀ, ಲ ಲ ಮ ಶ್ರೀ. ನೋಡಿದ್ರಲ್ಲ? ಅದೇ ರೀತಿಯಾಗಿ ನಾಲ್ಕನೇ ಸಾಲಿನಲ್ಲಿ ಹ್ರಾಮ್ ಹ್ರಾಮ್ ಅಂತ ಬರೀಬೇಕು. ಮ ಮ ಓಂ. ಮತ್ತೊಮ್ಮೆ ಹೇಳ್ತೇನೆ ವೀಕ್ಷಕರೇ, ಯಾವ ರೀತಿಯಾಗಿ ಬರ್ಕೋಬೇಕು ಅಂತ. ಮೊದಲನೇ ಸಾಲಿನಲ್ಲಿ ನೀವು ಇಲ್ಲಿ ನೋಡ್ಬೋದು, ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಮೊದಲನೇ ಸಾಲಿನಲ್ಲಿ ಮ ಓಂ ಓಂ ಓಂ, ಎರಡನೇ ಸಾಲಿನಲ್ಲಿ ಕನ್ನಡದ ಅಂಕಿ ಎರಡು ಮೂರು ಹ್ರೀಂ ಹ್ರೀಂ, ಮೂರನೇ ಸಾಲಿನಲ್ಲಿ ಲ ಲ ಮ ಶ್ರೀ, ನಾಲ್ಕನೇ ಸಾಲಿನಲ್ಲಿ ಹ್ರಾಂ ಮ ಮ ಓಂ. ಗೊತ್ತಾಯ್ತಲ್ಲ ವೀಕ್ಷಕರೇ? ಹಾಗೂ ಮೇಲಿನ ಭಾಗದಲ್ಲಿ ಇಲ್ಲಿ ನಾನು ದೇವದತ್ತ ಅಂತ ಬರಿತಾ ಇದ್ದೇನೆ. ಈ ದೇವದತ್ತ ಅಂತ ಇರೋ ಜಾಗದಲ್ಲಿ ನೀವು ಯಾವ ಸ್ತ್ರೀಯನ್ನು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ, ಯಾವ ಸ್ತ್ರೀ ಅಥವಾ ಪುರುಷನನ್ನು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ, ಅವರ ಹೆಸರನ್ನು ಈ ದೇವದತ್ತ ಅನ್ನೋ ಜಾಗದಲ್ಲಿ ಬರೀರಿ. ಕೆಳಗಿನ ಜಾಗದಲ್ಲಿ ನಿಮ್ಮ ಹೆಸರು. ಅದಾಯ್ತಲ್ಲ? ಈ ರೀತಿಯಾಗಿ. ಹಾಗೆ ಈ ಎಡಭಾಗದಲ್ಲಿ ಎಡಭಾಗದಲ್ಲಿ ನಿಮ್ಮ ವಯಸ್ಸು, ಬಲಭಾಗದಲ್ಲಿ ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ ಅವರ ವಯಸ್ಸು. ಈ ರೀತಿಯಾಗಿ ಬರೆದುಕೊಂಡು ನೀವು ನೋಡ್ಬೋದು ಯಾವ ರೀತಿಯಾಗಿ ನಾನಿಲ್ಲಿ ಬರೆದಿದ್ದೇನೆ ಅಂತ ಸ್ಪಷ್ಟವಾಗಿ.
ನನ್ನ ವಯಸ್ಸು ಮೂವತ್ತು ಬರೆದಿದ್ದೇನೆ. ಅದೇ ರೀತಿ ನಾನು ವಶೀಕರಣ ಮಾಡ್ಕೋಬೇಕು ಅನ್ನೋ ಸ್ತ್ರೀಯ ವಯಸ್ಸು ಇಪ್ಪತ್ತೇಳು. ಇದೇ ರೀತಿಯಾಗಿ ಬರಿಬೇಕಾಗ್ತದೆ ವೀಕ್ಷಕರೇ. ಹಾಗೂ ಇದಕ್ಕೆ ಒಂದು ಕುಂಕುಮದಿಂದ ಈ ಯಂತ್ರದ ಮಧ್ಯಭಾಗದಲ್ಲಿ ಒಂದು ಕುಂಕುಮವನ್ನು ಇಟ್ಟುಕೊಂಡು ಈ ಒಂದು ಮಂತ್ರವನ್ನು ನೀವು ಪಠಿಸಬೇಕಾಗ್ತದೆ. ಯಾವುದಾ ಮಂತ್ರ ಅಂತ ನೋಡೋದಾದರೆ, ಓಂ ನಮೋ ಸಿದ್ಧಿ ವಿನಾಯಕಾಯ ಸರ್ವ ಕಾರ್ಯಾಣಿ ಸರ್ವ ವಿಘ್ನ ಪ್ರಶಮನಾಯ ಸ್ತ್ರೀ ವಶೀಕರಣಾಯ ಶ್ರೀ ಓಂ ಸ್ವಾಹ. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ ವೀಕ್ಷಕರೇ, ಓಂ ನಮೋ ಸಿದ್ಧಿ ವಿನಾಯಕಾಯ ಸರ್ವ ಕಾರ್ಯಾಣಿ ಸರ್ವ ವಿಘ್ನ ಪ್ರಶಮನಾಯ ಸ್ತ್ರೀ ವಶೀಕರಣಾಯ ಶ್ರೀ ಓಂ ಸ್ವಾಹ. ಮೊದಲನೇ ಬಾರಿ ಸ್ತ್ರೀ ಅಂತ ಬರುತ್ತೆ, ಸ್ತ್ರೀ ವಶೀಕರಣಾಯ, ಆಮೇಲೆ ಶ್ರೀ, ಶ್ರೀ ಓಂ ಸ್ವಾಹ. ಗೊತ್ತಾಯ್ತಲ್ಲ? ಈ ಒಂದು ಮಂತ್ರವನ್ನು ನೀವು ಕೈಲಾದಷ್ಟು ಬಾರಿ ಸಾವಿರದ ಎಂಟು ಬಾರಿ ಪಠಿಸಬೇಕಾಗ್ತದೆ ವೀಕ್ಷಕರೇ. ಸಾವಿರದ ಎಂಟು ಬಾರಿ ಈ ಒಂದು ಮಂತ್ರವನ್ನು ನೀವು ಪಠಿಸಬೇಕಾಗ್ತದೆ ಶ್ರದ್ಧಾಭಕ್ತಿಯಿಂದ. ನೀವು ಯಾವ ಸ್ತ್ರೀಯನ್ನು ಅಥವಾ ಪುರುಷನನ್ನು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ, ಅವರನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡು ಸಾವಿರದ ಎಂಟು ಬಾರಿ. ನೀವು ಕಷ್ಟ, ಸಾವಿರದ ಎಂಟು ಬಾರಿ ಹೇಳೋದಕ್ಕೆ ಕಷ್ಟ ಅಂದರೆ ಸ್ತ್ರೀ ವಶೀಕರಣ ಕೂಡ ಕಷ್ಟ ಆಗ್ತದೆ. ಶ್ರದ್ಧಾಭಕ್ತಿಯಿಂದ ಸಾವಿರದ ಎಂಟು ಬಾರಿ, ಶಕ್ತಿಗೆ ಅನುಸಾರವಾಗಿ ಸಾವಿರದ ಎಂಟು ಬಾರಿ, ಒಂದು ಹತ್ತರಿಂದ ಹದಿನೈದು ನಿಮಿಷ ಆಗ್ತದೆ ಅಷ್ಟೆ. ಈ ಒಂದು ಮಂತ್ರವನ್ನು ಪಠಿಸಿ ಹಾಗೂ ನೀವು ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷನನ್ನು ವಶೀಕರಣ ಮಾಡ್ಕೊಳ್ಳಿ. ಅವರು ನೀವು ಹೇಳಿದ ಮಾತನ್ನು ಕೇಳ್ತಾರೆ. ನೀವು ಯಾವ ರೀತಿ ನಡೆಸ್ತೀರೋ ಆ ರೀತಿ ನಡೀತಾರೆ, ಗೊಂಬೆಯ ರೀತಿ. ಈ ಒಂದು ಶಕ್ತಿಶಾಲಿ ವಶೀಕರಣವನ್ನು ಯಾವ ಸ್ತ್ರೀ ಅಥವಾ ಪುರುಷನ ಮೇಲೆ ಬೇಕಾದರೂ ಪ್ರಯೋಗ ಮಾಡ್ಬೋದು. ವೀಕ್ಷಕರೇ, ಇದನ್ನು ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ, ಕೇವಲ ಒಳ್ಳೆ ಕೆಲಸಗಳಿಗೆ ಮಾತ್ರ ಉಪಯೋಗಿಸಿ ಅಂತ ಹೇಳ್ತಾ ಇದ್ದೇನೆ. ಹಾಗೂ ವಶೀಕರಣ ಮಾಡಿದ ನಂತರದಲ್ಲಿ ಈ ಒಂದು ಹಾಳೆಯನ್ನು ನೀವು ಡಿಸ್ಪೋಸ್ ಮಾಡಿ. ಇದನ್ನು ವಶೀಕರಣ ಆದ ನಂತರದಲ್ಲಿ, ಅಂದರೆ ಈ ಒಂದು ವಶೀಕರಣ ಸಾಧ್ಯವಾಗೋದಕ್ಕೆ ನೀವು ಈ ಪೂಜೆಯನ್ನು ನಡೆಸಿ ಮುಂದೆ ಏಳರಿಂದ ಹನ್ನೊಂದು ದಿನಗಳು ಬೇಕಾಗ್ತದೆ ವೀಕ್ಷಕರೇ. ಅಲ್ಲಿಯವರೆಗೂ ಇದನ್ನು ನಿಮ್ಮ ಬಳಿಯಲ್ಲೇ ಇಟ್ಟುಕೊಳ್ಬೇಕಾಗ್ತದೆ. ನಿಮ್ಮ ಪರ್ಸಿನಲ್ಲಿ, ಬ್ಯಾಗಿನಲ್ಲಿ, ಅಥವಾ ನೀವು ಬಟ್ಟೆ ಇಡುವಂಥ ಸ್ಥಳದಲ್ಲಿ, ನೀವು ಮಲಗುವ ದಿಂಬಿನ ಕೆಳಗೆ, ಎಲ್ಲಿಯಾದರೂ ಒಂದು ಜಾಗದಲ್ಲಿ. ಹೆಚ್ಚಾಗಿ ದಿಂಬಿನ ಕೆಳಗೆ ಇಟ್ಟರೆ ಇದು ಪ್ರಭಾವಶಾಲಿಯಾಗಿ ಕೆಲಸ ಮಾಡ್ತದೆ. ಅದೇ ರೀತಿ ನೀವು ಮಲಗುವ ದಿಂಬಿನ ಕೆಳಗೆ ಇದನ್ನು ಇಟ್ಟು ಒಂದು ಪೂಜೆಯನ್ನು ಮಾಡಿಕೊಳ್ಳಿ. ಏಳರಿಂದ ಹನ್ನೊಂದು ದಿನ ದಿಂಬಿನ ಕೆಳಗಿಟ್ಟುಕೊಳ್ಳಿ. ವಶೀಕರಣ ಆದ ನಂತರದಲ್ಲಿ ಇದನ್ನು ಡಿಸ್ಪೋಸ್ ಮಾಡಿ ಅಗ್ನಿಗೆ ಆಹುತಿಯನ್ನಾಗಿ ಹಾಕಿ. ಇದರಿಂದ ನೆಗೆಟಿವ್ ಎನರ್ಜಿ ಅನ್ನೋದು ಮತ್ತೆ ಹತ್ತಿರ ಬರೋದಿಲ್ಲ. ಹಾಗೂ ಆ ಸ್ತ್ರೀ ಅಥವಾ ಪುರುಷ ನಿಮ್ಮ ಬಳಿಯಲ್ಲೇ ವಶೀಕರಣ ಆಗಿರ್ತಾರೆ. ಹಾಗೂ ಅವರನ್ನು ಬೇರೆ ಯಾರಾದರೂ ವಶೀಕರಣ ಮಾಡೋದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಅದು ಸಾಧ್ಯವಾಗುವುದಿಲ್ಲ. ಕೇವಲ ಅವರು ನಿಮ್ಮ ಬಳಿಯಲ್ಲೇ ಇರ್ತಾರೆ. ಈ ರೀತಿಯಾಗಿ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷನನ್ನು ವಶೀಕರಣ ಮಾಡಿಕೊಳ್ಳಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ. ಹಾಗೂ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಶೀಕರಣ ವಿದ್ಯೆ ನಿಮಗೆ ಮಾಡೋಕ್ಕೆ ಗೊತ್ತಾಗಲಿಲ್ಲ ಅಂತ ಹೇಳಿ ಆಯಿತು ಅಂದರೆ ನಮಗೆ ಕರೆ ಮಾಡ್ಬೋದು. ಡಿಸ್ಪ್ಲೇಯಲ್ಲಿ ನಮ್ಮ ನಂಬರ್ ಬರ್ತಾ ಇದೆ, ಕರೆ ಮಾಡಿ ಯಾವ ರೀತಿ ವಶೀಕರಣ ಮಾಡ್ಬೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೇವೆ. ಇದನ್ನು ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸಬೇಡಿ ಅಂತ ಹೇಳ್ತಾ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ನಮಸ್ಕಾರ.